ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ಮೈಸೂರಿನ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಿಂದ ಪ್ರತಿ ತಿಂಗಳು ಅಕಾಡೆಮಿಕ್ ಆಕ್ಟಿವಿಟೀಸ್ ಎಂಬ ಹೆಸರಿನಲ್ಲಿ ಐಶ್ವರ್ಯ ಫರ್ಟಿಲಿಟಿ ಸೆಂಟರ್ ಅವರ ಸಹಯೋಗದೊಂದಿಗೆ ಮಹಿಳೆಯರಲ್ಲಿ ಗರ್ಭಕೋಶದ ಸಮಸ್ಯೆ, ಸಂತಾನ ಹೀನತೆ ಬಗ್ಗೆ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಾಗಾರದಲ್ಲಿ ಐವಿಎಫ್ನ ಹೊಸ ಹೊಸ ತಂತ್ರಜ್ಞಾನಗಳ ಬಗ್ಗೆ ಬೇರೆ ಬೇರೆ ಆಸ್ಪತ್ರೆಯಿಂದ ಬಂದಂತಹ ತಜ್ಞರಿಂದ ಪ್ರಾತ್ಯಕ್ಷಿಕೆಯನ್ನು ನೀಡಲಾಯಿತು. ಈ ಕಾರ್ಯಾಗಾರದಲ್ಲಿ ಅನೇಕ ತಜ್ಞರು ಹಾಗೂ ವಿದ್ಯಾರ್ಥಿಗಳು ಕೂಡ ಭಾಗಿಯಾಗಿ ಗರ್ಭಕೋಶ ತೊಂದರೆಗಳು ಹಾಗೂ ದಂಪತಿಗಳಲ್ಲಿ ಮಕ್ಕಳಾಗದ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಒದಗಿಸುವಂತಹ ನಿಟ್ಟಿನಲ್ಲಿ ಪರಸ್ಪರ ಚರ್ಚಿಸಿ ಹೆಚ್ಚಿನ ಚಿಕಿತ್ಸೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡರು.
ಸೊ ನಾವೇನು ಮಾಡ್ತೀವಿ ಅಂತಂದರೆ, ಯೂಶಲಿ ನಮ್ಮದು ಅಕಾಡೆಮಿಕ್ ಆ್ಯಕ್ಟಿವಿಟೀಸ್ ಅಂತ ಹೇಳಿ every month will con will be conducting ಒಂದು ಸೈಂಟಿಫಿಕ್ ಪ್ರೋಗ್ರಾಮ್. ಅಂದರೆ ನಮ್ಮ ನಮ್ಮ ವಿಭಾಗದಲ್ಲಿ, ನಮ್ಮ ಸ್ಪೆಷಾಲಿಟಿ ಒಳಗಡೆ ಏನೇ ಹೊಸ ಹೊಸದು ಏನೇನು ಬರ್ತದೆ ಸಂಶೋಧನೆಗಳು, ಅದರಿಂದ ನಮ್ಮ ಪೇಷಂಟ್ಸ್ಗಳಿಗೆ ನಾವು ಯಾವ ಥರದ ಹೆಚ್ಚಿನ ಚಿಕಿತ್ಸೆಗಳನ್ನ ಕೊಡ್ಬೋದು ಅನ್ನೋ ಉದ್ದೇಶಕ್ಕೆ will be conducting the continuing medical education programs. So ಅದರ ಅಂಗವಾಗಿ ಇವತ್ತು ಒಂದು ಇದನ್ನು ಕಂಡಕ್ಟ್ ಮಾಡಿದ್ದೀವಿ in association with Ishwara Fertility Center. ನಿಮಗೆ ತಿಳಿದಿರೋ ಮಟ್ಟಿಗೆ infertility is a major problem which is accounting for the burden in the society, and uh, it's mainly because uh, uh, the age of marriage is delayed in the uh, generations which are coming up, mainly either because of the uh, job ಅಥವಾ ಏನಾದರೂ ಸೆಟಲ್ಮೆಂಟ್ ಲೈಫ್ ಒಳಗೆ, ಆ ಥರದ್ದೆಲ್ಲ ಆದ ನಂತರ ಅವರು ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ಲಿಕ್ಕಂತ ಶುರು ಮಾಡ್ತಾರೆ. So mainly because of that and also the pressures with respect to the lifestyle what they are leading. So ಅದರಿಂದನೂ ಕೂಡ ಈ ಇನ್ಫರ್ಟಿಲಿಟಿ ಅನ್ನೋ ಒಂದು ಪ್ರಾಬ್ಲಮ್ಮು ಜಾಸ್ತಿ ಆಗ್ತಾ ಇದೆ. And when we evaluate, basically ನಾವು ಗೈನಕಾಲಜಿಸ್ಟ್ಗಳಾಗಿ, when we do the basic evaluation to certain level, maybe the level one, we can give some amount of a treatment. Beyond that, ಅದಕ್ಕೆ ನಮ್ಗೆ ಇನ್ನೂ ಕೂಡ ಫರ್ಟಿಲಿಟಿ ಸ್ಪೆಷಲಿಸ್ಟ್ಗಳ ಅವಶ್ಯಕತೆ ಇರ್ತವೆ. ಅಂಥದಕ್ಕೆ ನಾವು ಅವ್ರನ್ನ ರೆಫರ್ ಮಾಡಬೇಕಾಗಿ ಬರುತ್ತೆ I V F ಸೆಂಟರ್ಸ್ಗಳಿಗೆ. So because the burden is increasing, there are more number of I V F centers are also coming up, and Ishwara Fertility Center are also doing a good job with nearly around thirty six years of experience in their field and having so many centers all over India.
ಈಗ ನೋಡಿ, ಇವಾಗ ಲೇ ಮ್ಯಾನ್ಗೆ ಲೇ ಮ್ಯಾನ್ಗೆ ಏನು ಅರ್ಥ ಆಗುತ್ತೆ? ನಾವು ಟ್ರೀಟ್ಮೆಂಟ್ ಮಾಡಿದಾಗ ಇನ್ ಕೇಸ್ ಏನಾದರೂ ಬಂದಿಲ್ಲ ಅಂತಂದರೆ ಫಸ್ಟ್ ಏನು ಒಂದು ಸರ್ಟೆನ್ ಅಂಶ ಇರುತ್ತೆ. ಎಲ್ಲರೂ ಅಂದ್ಕೊಳ್ಳೋ ಫೇಲ್ಯೂರ್ಗೆ ಈ ಮನುಷ್ಯ ಕಾರಣ, ಅಲ್ಲಿ ಹೋದೆ ಫೇಲ್ಯೂರ್ ಆಯಿತು, ನೆಕ್ಸ್ಟ್ ಸ್ವಿಚ್ ಆನ್ ಆಗ್ತಾ ಇರುತ್ತೆ. ಸೊ ಅಲ್ಲಿ ಒಂದು ಸರ್ಟೆನ್ ಅಮೌಂಟ್ ಆಫ್ ಫ್ಲೆಕ್ಸಿಬಿಲಿಟಿ ಅಥವಾ ಅರ್ಥ ಮಾಡ್ಕೋಬೇಕಾಗಿರೋದು ಡಾಕ್ಟರ್ ಪಾರ್ಟ್ಗಳು ಕೂಡ ಇರುತ್ತೆ. ಅವ್ನು ನುರಿತ ತಜ್ಞ ಆಗಿತ್ತು ಆಗಿದ್ದ ಅಂತಂದರೆ ಆ failures, certain amount of failures ಏನಿರುತ್ತೆ ಅದನ್ನು ಕರೆಕ್ಟ್ ಮಾಡಿಕೊಂಡು ಸೆಂಟರ್ ಪಾಸಿಟಿವಿಟಿ ರೇಟ್ ಹೆಚ್ಚಾಗುತ್ತೆ. ಅರ್ಥ ಆಯ್ತಾ? ಪ್ರೆಗ್ನೆನ್ಸಿ ರೇಟ್ ಹೆಚ್ಚಾಗತ್ತೆ. ಆ ಮಕ್ಕಳು ಪಡಿಬೇಕು ಅಥವಾ ಮಗು ಹಂಬಲ್ಸ್ತಿರೋ ಕಪಲ್ ಏನು ಬರ್ತಾರೆ, ಎವ್ಯಾಲ್ಯೂಯೇಷನ್ ಎಲ್ಲ ನೀಟಾಗಿ ಮಾಡಿದಾಗ, ಪ್ರತಿಯೊಬ್ಬರಿಗೂ ಒಂದೊಂದು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಾಗ, ಬೇರೆ ಬೇರೆ ವಿಧಾನಗಳ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಾಗ ಪ್ರೆಗ್ನೆನ್ಸಿ ರೇಟ್ ಸರ್ಟೆನ್ಲಿ ಆ ಸೆಂಟರ್ದು ಜಾಸ್ತಿ ಆಗತ್ತಾ ಹೋಗುತ್ತೆ.
ಈ ಕಾರ್ಯಾಗಾರದಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರ ಅಧ್ಯಕ್ಷರಾದ ಡಾಕ್ಟರ್ ಸುನಂದಾ, ಕಾರ್ಯದರ್ಶಿ ಡಾಕ್ಟರ್ ಹೇಮಲತಾ, ಖಜಾಂಚಿ doctor Kavyashree, doctor Soumya, I V F specialist doctor Trina, I V F specialist ವೈದ್ಯರುಗಳು ಇನ್ನಿತರರು ಉಪಸ್ಥಿತರಿದ್ದರು.